ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ತೊರ್ನಹಳ್ಳಿ ಗ್ರಾಮದಲ್ಲಿ ಶ್ರೀ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಮಂಜುನಾಥ್ ಗೌಡರು ಭಾಗವಹಿಸಿದ್ದರು. ಮಾಜಿ ಶಾಸಕ ಮಂಜುನಾಥ್ ಗೌಡರನ್ನು ಸ್ವಾಗತಿಸಿದ ಅಭಿಮಾನಿಗಳು ಪಟಾಕಿ ಸಿಡಿಸಿ ಅವರ ಪರವಾಗಿ ಘೋಷಣೆಗಳನ್ನು ಕೂಗಿದರು. ಮಂಜುನಾಥ ಗೌಡರು ವಾಲ್ಮೀಕಿ ಪುತ್ಥಳಿಗೆ ಹೂಮಾಲೆ ಅರ್ಪಿಸಿ ವಾಲ್ಮೀಕಿ ಜಯಂತಿ ಹಾಗೂ ದೀಪಾವಳಿಯ ಶುಭಾಶಯಗಳನ್ನು ಕೋರಿದರು. Kittandur Venkatram, Punch T V news, Kolar.
ಜೇನು ಕೊಟ್ಟರು ಬೇಡ ಜ್ಞಾನಿಗಳ ಸಂಘ, ಕನಕ ಕೊಟ್ಟರು ಬೇಡ ಜೀವ ತೆಗೆಯುವವರ ಸಂಘ, ಜ್ಞಾನವಿದ್ದರೂ ಬೇಡ ಜಾತಿ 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 ಬಡಿದಾಡುವವರ ಸಂಘ. ಸಮುದಾಯ ವಾಕ್ಯ ವೈಭವವನ್ನ ಆ ಪ್ರಕಾರವಾಗಿ ಮಂಜುನಾಥ್ ಗೌಡ್ರಿಗೆ.
ದೀಪಾವಳಿ ಹಾಗೂ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ಹೇಳ್ತೇನೆ. ದೀಪಾವಳಿ ಹಬ್ಬ ಇವತ್ತೇ ಮಾಡ್ಬಿಟ್ಟವ್ರೆ, ನಾಳೆ ಮಾಡ್ಬೇಕಾಗಿರೋದು. ಹೀಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ದೇಶಕ್ಕೋಸ್ಕರ ತ್ಯಾಗ, ದೇಶಕ್ಕೋಸ್ಕರ ಬಲಿದಾನ ಮಾಡಿದವ್ರನ್ನ ನೆನೆಸ್ಕೊಂಡು ಬರೋ ಪೀಳಿಗೆ ಅದೇ ರೀತಿ ಬದುಕಬೇಕು ನಮ್ಮ ದೇಶಕ್ಕೋಸ್ಕರ, ಈ ಒಂದು ಸಮಾಜಕ್ಕೋಸ್ಕರ ಅಂತ ಎಲ್ಲ ತಿಳಿಸಕ್ಕೆ ಆರ್ ಎಸ್ ಎಸ್
ಸರ್ಕಾರಿ ಸ್ಥಳಗಳಲ್ಲಿ ಮಾಡಬಾರ್ದು ಅಂತ ಹೇಳಿದಾರಲ್ಲ ಸರ್.
ಹೇಳ್ಕತ್ರೆ ಆಗ್ತದ ಹಂಗೆ? ಆರ್ ಎಸ್ ಎಸ್ ಐದ್ ಜನ ಆರು ಜನ ಇರೋರಾ? ಆ ಒಂದ್ ಲಕ್ಷ ಜನ ಬಂದ್ರೆ ತಡೆಯೋರು ಯಾರು? ಹೇಳ್ದವ್ರು ಇವತ್ತು ಅಡ್ಡಾಕಕ್ ಆಯ್ತಾ ಗುಲ್ಬರ್ಗಲ್ಲಿ? ಆಗಲ್ಲ. ಸರ್ಕಾರಿ ಜಾಗ ಅಂದ್ರೆ ಯಾರ್ದು? ಜನಗಳದು, ಪಬ್ಲಿಕ್. ಪಬ್ಲಿಕ್ ಅವ್ರಿಗೆ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಯಾರ್ದು? ಜನಗಳದು, ದೇಶದ್ದು. ಅವ್ರನ್ನ ಓಡ್ಸಕ್ ಆಗ್ತದಾ? ನಾವೆಲ್ಲ ಆರ್ ಎಸ್ ಎಸ್ ನ ಹಿಂಬಾಲೆ ಮಾಡ್ತಾ ಇರೋರು. ಆರ್ ಎಸ್ ಎಸ್ ಎಷ್ಟು ಜನ ತಡಿಯಕ್ಕಾಗ್ತದೆ? ಅವೆಲ್ಲ ಮಾಡಿ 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 ವಿಭಾಗ ಮಾಡಕ್ ಹೊರಟಿದ್ದಾರೆ. ಸಕ್ಸಸ್ ಆಗಲ್ಲ. ಆರ್ ಎಸ್ ಎಸ್ ಯಾವತ್ತು ದೇಶಕ್ಕೋಸ್ಕರ ಸೇವೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾರೆ. ಮಕ್ಕಳನ್ನೆಲ್ಲ ಕಳಿಸ್ಬೇಕು ಶಿಬಿರಗಳಿಗೆ.
ಸ್ಕೂಲ್ ಆದ್ಮೇಲೆ ಒಂದ್ ಅವರ್ ಹೋಗಿ ಎಲ್ಲಾರು ಆರ್ ಎಸ್ ಎಸ್ ಬೈಠಕ್ಗಳು ಏನ್ ಹೇಳ್ತಾರೆ ಅಲ್ಲಿ ಪಾಲ್ಗೊಳ್ಬೇಕು. ದೇಶ ಪ್ರೇಮನ ತುಂಬ್ತಾರೆ. ಆರ್ ಎಸ್ ಎಸ್ ಅಲ್ಲಿ ಯಾರು ಹೀರೋಗಳು? ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಯಾರ್ಯಾರು ಇದ್ದಾರೆ ಹೇಳ್ರಿ ಹೇಳ್ ನೋಡೋಣ. ಸುಭಾಷ್ ಚಂದ್ರ ಬೋಸ್, ಇವರು ದೇಶಕ್ಕಾಗಿ ಪ್ರಾಣ ಕೊಟ್ಟವ್ರದು. ದೇಶಕ್ಕಾಗಿ ಕಾಂಪ್ರಮೈಸ್ ಆಡ್ಕೊಂಡು ಯಾರ ಐದು ವರ್ಷ ಹತ್ತು ವರ್ಷ ಸರ್ಕಾರ ಮಾಡಿದವ್ರು ಯಾರು ಹೀರೋಗಳಾಗಕ್ಕಾಗಲ್ಲ ಅಲ್ವಾ? ಹಂಗಾಗಿ ಆರ್ ಎಸ್ ಎಸ್ ಒಂದೇ ದಿವಸ ಇನ್ನೂ ಬಲಿಷ್ಠವಾಗ್ತದೆ. ಈಗಲೇ ಬಲಿಷ್ಠವಾಗಿದೆ, ಇನ್ನಷ್ಟು ಬಲಿಷ್ಠ ಆಗ್ತದೆ. ಇವರೆಲ್ಲ ಮಾಡ್ತಾರೆ ಎಲ್ಲರಿಗೂ. ಇವಾಗ ವಾಲ್ಮೀಕಿ ಅವರು ಎಲ್ಲ ಸಮಸ್ತ ಮಾಲೂರು ಜನತೆಗೆ, ತೊರ್ನಹಳ್ಳಿ ಜನತೆಗೆ ವಿಶೇಷವಾಗಿ ದೀಪಾವಳಿ ಹಾಗೂ ವಾಲ್ಮೀಕಿ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹಾರೈಸ್ತಾ ಇದ್ದೀನಿ.